ಯಾರು ಮುಂದ ಅದಾರ ಅನ್ನೋದು ಸ್ವಲ್ಪ ಅಂದಾಜು ನಿಮ್ಗೆ ಗೊತ್ತಾಕತ್ತೆ. ಈ ಲೈವ್ ಅನ್ನ ಕಂಟಿನ್ಯೂ ನೋಡ್ರಿ. ಈಗ ತೋರ್ಸತ್ತಿನ ಈ ಬಿಲ್ಡಿಂಗ್ನಾಗ ಎಂಟು ಟೀಮ್ ಅದಾವ್ರಿ. ಎಂಟು ಟೀಮ್ ಅದಾರ ಇಲ್ಲಿ. ಇದ್ರೊಳಗ ನಾಲ್ಕು ಟೀಮ್ ಅದಾವ್ರಿ ಇಲ್ಲಿ. ಒಂದ್ ಟೀಮ್ ಅಂದ್ರ ಒಂದ್ ಗೌಂಡಿ, ಎರಡ್ ಲೇಬರ್ ಒಂದ್ ಟೀಮ್ ರೀ. ಈ ರೀತಿ 12 ಟೀಮ್ ಅದಾವ. ಇಲ್ಲೇ ತೋರಿಸ್ತೇನ್ರಿ ಯಾರ್ಯಾರು ಎಟ್ಟೆಟ್ ಮಾಡ್ಯಾರ ನೀವು ನೋಡ್ರಿ. ಇವ್ರು ಇಟ್ ಮಾಡ್ಯಾರ ನೋಡ್ರಿ. ಆ ಕಡೆ ಐತ್ ನೋಡ್ರಿ. ಆ ಬಿಳಿ ಅಂಗಿ ಅವ್ರ್ ನಿಂತಾರ, ಅಲ್ಲೇ ಹಿಡ್ಕೊಂಡ ಈಗ ಅಲ್ಲಿ ತಿಕ್ಕಾತಂದ್ರ ಅಲ್ಲಿ ತನಕ ಇವ ಒಬ್ಬ ಗೌಂಡಿ ಮಾಡ್ಯಾನ್ರಿ. ಇಟ್ಟಿಗೆಲ್ಲ ಮಾಡ್ಯಾರ ಈಗ. ಕುಲ್ಲಳ್ಳಿ ಅವ್ರಿ, ಮೋಸಿನ್ ಕುಲ್ಲಳ್ಳಿ. ಮೋಸಿನ್ ಕುಲ್ಲಳ್ಳಿ ಅವರು ಈ ರೀತಿ ಗಿಲ ಮಾಡತ್ತಾರ. ಇಲ್ಲಿ ಮಾಡ್ಯಾರ ನೋಡ್ರಿ. ಈ ಮ್ಯಾಗ ಬೀಮ್ ಐತಿರಲ್ಲ, ಈ ಬೀಮ್ ಹಿಡ್ಕೊಂಡ ಇಲ್ಲಿ ತನಕ ಈ ಕಡೆ ಅಲ್ಲಿ ಮೂರನೇ ಕಣೆ ರೀ. ಅಂದ್ರ ಮೂರ್ ಕಿಟಕಿ ಮಾಡ್ಯಾರ್ರಿ ಇವ್ರು, ಮೋಸಿನ್ ಅವ್ರು. ಮೂರ್ ಕಿಟಕಿ ಅಂದ್ರ ಮೂರ್ ಕಾಣೆಗಳು ಮಾಡ್ಯಾರ್ರಿ ಇವ್ರು. ಮೋಸಿನ್ ಕುಲ್ಲಳ್ಳಿ. ಅಶೋಕ್ ಮಾದಾರ್ ಎಷ್ಟ್ ಮಾಡ್ಯಾರ ಅಂದ್ರ ರೀ? ಇಲ್ಲಿ ಐತ್ರಲ್ಲ ರೀ, ಈ ಮ್ಯಾಗ ಬೀಮ್ ಐತ್ರಲ್ಲ, ಈ ಬೀಮ್ ಸೆಂಟರ್ ಹಿಡ್ಕೊಂಡ ಇವು ಎರಡು ಕಿಟಕಿ, ಎರಡು ಕಾಣೆ ಫೈನಲ್ ಮಾಡ್ಯಾರ್ರಿ ಇವ್ರಿಗೆ ಅಶೋಕ್ ಅವರು. ಎರಡು ಫೈನಲ್ ಮಾಡಿ ಇಲ್ಲಿ ಎಟ್ಟು ಗಿಲಾವ್ ಮಾಡ್ಯಾರ ನೋಡ್ರಿ. ಅಶೋಕ್ ಎಷ್ಟು ಕೆಲಸ ಮಾಡ್ಯಾನ್ರಿ. ಇನ್ನ ಆಚೆ ಕಡೆ ಇನ್ನೊಂದು ಟೀಮ್ ಐತ್ರಿ, ಅಲ್ಲಿ ಹೋಗ್ಕೊಂಡ್ರಿ. ಈ ರೀತಿ ಕೆಲಸ ನಡದೈತಿ. ದೂರಿನಿಂದನೂ ಸ್ವಲ್ಪ ತೋರಿಸ್ತಾನೆ ನೋಡ್ರಿ. ಕರೆಕ್ಟ್ ಐತೆ? ಓಕೆ. ಹಾ, ಬರುತ್ತೆ ಬರುತ್ತೆ. ನಾ ಸರಿಸಿದ ಬಳತೆ ಎಲ್ಲಿ ತೋರಿಸ್ತೈತೆ ಅದು. ಇರುತ್ತೆ. ಓಕೆ, ಆಯ್ತು. ಈ ರೀತಿಯನ್ನು ಕೆಲಸ ಮಾಡತ್ತಾರ್ರಿ. ಆ ಗ್ವಾಡಿ ಯಾವ ವಂಕ್ ಆಗ್ಯಾವ, ಏನಾಗ್ಯಾವ ಚೆಕ್ ಮಾಡಾಕ ಬರ್ತಾರ್ರಿ ಅವರು, ಚೆಕ್ ಮಾಡತ್ತಾರ್ರಿ. ಅಂದ್ರ ಗ್ವಾಡಿ ವಂಕ್ ಆಗಿದ್ರ ವಾಪಸ್ ಮಾಲ್ ಬಡಿಸಿ, ಅಂದ್ರ ಒಂದ್ ಸ್ವಲ್ಪ ಒಂದ್ ಹುರಿ ಅದು ಇದ್ರ ನಡೀತಾರೆ. ಅರ್ಧ ಇಂಚ, ಪೌಣ ಇಂಚ ವಂಕ್ ಆಗಿದ್ವು ಅಂದ್ರ ಮಾಲ್ ಬಡಸ್ ಸುದ್ದಿ ಮಾಡ್ಕೊಟ್ಟು ಹೋಗೋ ಮಾತೈತ್ರಿ ಅದು. ಒಂದ್ ಹುರಿ ಎರಡು ಹುರಿ ಏನ್ ನಡೀತಾವ್ರಿ, ಅಟ್ ಸ್ವಲ್ಪ ಆಗೋರಿ ಅವ. ಇನ್ನು ಆಚೆ ಕಡೆ ಒಂದ್ ಟೀಮ್ ಹತ್ರ ಅಲ್ಲಿ ಹೋಗ್ಕೊಂಡ್ರಿ. ಇಲ್ಲೇ ಮೂರು ಟೀಮ್ ಆದ್ರಿ ಈಗ.
ಕೆಲವೊಬ್ರ ಹೆಸರನ್ನ ಹೇಳಕ್ ಆಗಿಲ್ಲ ನನಗೆ, ಯಾಕಪ್ಪ ಅಂದ್ರ ಸ್ವಲ್ಪ ಹೊತ್ತಾಗಿ ಬಂದಾರ, ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ, ಅವ್ರನ್ನ ಕೇಳೋಣ್ರಿ. ಇಲ್ಲಿ ಗಿಲಾ ಮಾಡವ್ರ ಮೇಸ್ತ್ರಿ ಹೆಸರು ಏನಪ್ಪಾ, ಗೌಂಡಿ ಹೆಸರು?
ಶೆಟ್ಟಪ್ಪ ಕಾಮಶೆಟ್ಟಿ.
ಶೆಟ್ಟಪ್ಪ ಕಾಮಶೆಟ್ಟಿ. ಆ ಗೌಂಡಿ ಅವರು ಎಷ್ಟು ಗಿಲಾವ್ ಮಾಡ್ಯಾರ್ರಿ ಈಗ. ಈ ರೀತಿ ಗಿಲಾವ್ ಮಾಡ್ಯಾರ. ಟಮಟ ಈ ಕಡೆ ಬಾ. ಮ್ಯಾಗಿಂದ್ರ ಮುಗಿಸ್ಕೋತ ಬಂದ ಫೈನಲ್ ಮಾಡಿದಂಗ ಮಾಡ್ಯಾರ್ರಿ. ಇದು ಗಾಡಿ ಫೈನಲ್ ಸ್ವಲ್ಪ ಇಲ್ಲೇ ಹುಳ್ಕದ ಹೋದಾವ್ರಿ. ಇಟ್ಟು ಸಫಾಯಿ ಮಾಡ್ರಿ, ಇದೊಂದು ಗಾಡಿ ಅವ್ರು ಮುಗಿತ್ರಿ. ಈಗ ನೆಕ್ಸ್ಟ್ ಈ ಗಾಡಿಗಳು ಬಡಿತಾರ್ರಿ ಅವ್ರು. ಇದನ್ನ ಬಡಿತಾರೆ, ಇದೊಂದು ಬಡಿತಾರೆ. ಮತ್ತ್ ಮುಂದ್ ಅದಾವ್ರಿ ಇಲ್ಲಿ ಅವ್ರಿಗೆ, ಇಲ್ಲೇ ಮಾಡ್ತಾರ ಅವ್ರು. ಇನ್ನ ಎಂಟು ಟೀಮ್ ಅದಾವ್ರಲ್ಲ ರೀ, ಎಂಟು ಟೀಮ್ ಅಲ್ಲಿ ಅದಾವ್ರಿ. ಅಲ್ಲಿ ಹೋಗ್ಕೊಂಡ್ರಿ ಲೈವ್ ಅನ್ನ ಕಂಟಿನ್ಯೂ ನೋಡ್ರಿ. ಅಲ್ಲಿ ಹೋಗಿ ಭಾಳ ಮಜಾ ಆಯ್ತ್ರಿ. ಯಾಕಂದ್ರ ಹೆವಿ ಗೌಂಡಿಗಳು ಎಷ್ಟು ಫಾಸ್ಟ್ ಇದ್ದಾರ ಅಲ್ಲೇ ಅದಾರ್ರಿ ಈಗ. ಇಲ್ಲಿ ಕಾಂತ್ರ ಬಿಲ್ಡಿಂಗ್ನಾಗ ಎಂಟು ಟೀಮ್ ಅದಾವ್ರಿ, ಅಲ್ಲಿ ಹೋಗ್ಕನ್ರಿ ಈಗ. ಒಟ್ಟ 2 ನಿಮಿಷ ಇಲ್ಲ, 1 ನಿಮಿಷನಾಗ ಹೋಗ್ಕನ ಅಲ್ಲಿ ನೋಡ್ಕೋತ ಇರ್ರಿ. ಹಂಗ ಎಲ್ಲ ಪ್ಲೇಸ್ ನೋಡ್ರಿ. ಈ ರೀತಿ ಐತಿ ನೋಡ್ರಿ ಪ್ಲೇಸ್. ಒಂದ್ಸಲ ಪ್ಲೇಸ್ ತೋರಿಸ್ಬಿಡ್ತೀನಪ್ಪ ನಿಮಗೆ. ಇಲ್ಲಿ ಇದು ಹೆಂಗೈತಿ ಅನ್ನೋದು. ಈ ಕಡೆ ಜಮಖಂಡಿ ಬರ್ತೈತಿ ನೋಡ್ರಿ. ಇನ್ನು ಜಮಖಂಡಿ ಬತ್ರಿ, ಇದ ಜಮಖಂಡಿ ಊರ್ರಿ. ಈ ರೇಸನ್ನ ಜಮಖಂಡಿ ಆಗ ಅದಾವ್ರಿ. ಈ ರೀತಿ ಐತಿ ನೋಡ್ರಿ. ಈ ತರ ನಡದೈತಿ ನೋಡ್ರಿ. ಇಲ್ಲೇ ಕೆಲಸ ಚಾಲೂ ಐತ್ರಿ ನಮ್ದ. ಇದನ್ಯಾಕ ತೋರಿಸ್ತೇವ ಅಂತಿರ್ಬೇಕು ಕೆಲವೊಬ್ರ. ಸ್ವಲ್ಪ ಇದು ರೇಸ್ ಇರೋ ಪ್ಲೇಸ್ ಏನ ತೋರಿಸ್ತಾರ ಮತ್ತೊಬ್ರಿಗೆ ಇಂತಲ್ಲಿ ಐತಿಪ್ಪ ಅಂತ ಅನಸ್ತೈತ್ರ, ಅದಕ್ಕೆ ತೋರ್ಸತ್ತನ್ರಿ. ನಾ ಈ ಜಾಗಕ್ಕ ಈ ಸದ್ಯ ಹೋಗ ನೋಡ್ರಿ ಅಲ್ಲೇ ಇನ್ನು. ರಾಬ್ ನಿಮ್ ಕೆಲಸ ಮಾಡಿ ನಡೀತೆ ನಡೀತೆ. ಏನ್ ಮಾಡ್ತೀರಿ ನೀವು? ಹಾ, ಅಲ್ಲಿ ಸ್ವಚ್ಛ ಮಾಡ್ಕೊಡ್ರಲ್ಲ, ಮಾಡ್ರಿ ಮಾಡ್ರಿ. ಭಾಳ ಹೆವಿ ಬಿಲ್ಡಿಂಗ್ ಐತ್ರಿ ಇದ. ಈ ಬಿಲ್ಡಿಂಗ್ ಒಮ್ಮೆ ಅವಾಗ ಒಂದು ಲೈವ್ ಮಾಡಿ ತೋರಿಸ್ತೀನಿ ನಿಮಗೆ. ಯಾವಾಗಂದ್ರ ಪೂರ್ತಿ ಎಲ್ಲ ಪೇಂಟ್ ಅದು ಆಗ್ಲಿದ. ಅಣ್ಣ, ಇಲ್ಲಿ ಗಿಲಾ ಮಾಡೋ ಹೆಸರು, ಗೌಂಡಿ ಹೆಸರು ಏನ್ರಿ? ಹೆಸರು ಅಜಯ್ ಪಾತ್ರೋಟ್. ಅಜಯ್ ಪಾತ್ರೋಟ್ ಅವರು ಎಷ್ಟು ಗಿಲಾವ್ ಮಾಡ್ಯಾರ ಈಗ ರೀ? ಹಾ, ಅದೇನೋ ಪ್ರಾಬ್ಲಮ್ ಆಗತೈತ್ರಿ. ಇಟ್ಟು ಅಜಯ್ ಇಟ್ಟು ಗಿಲಾಯ್ ಮಾಡ್ಯಾರ ನೋಡ್ರಿ. ಅಂದ್ರ ಅವರು ಮೂರ್ ಕಾಣೆ ತಗೊಂಡಾರ ಇಲ್ರಿ. ಮೂರ್ ಕಣ್ಣೆದಾಗ ಇಷ್ಟು ಗಿಲಾವ್ ಮಾಡ್ಯಾರ ಈಗ ರೀ. ಒಂದೊಂದ್ ಸ್ವಲ್ಪ ತಳಗ್ ಬಡದಾರ ಅಂದ್ರ ಮೂರ್ ಕಾಣೆ ಅವ್ರು ಫೈನಲ್ ಅದು ರೀ.
ಇದ್ರ ಎಂಟರಾಗ ಒಂದ್ ಟೀಮ್ ಮಾತ್ರ ಈಗ. ಇಲ್ಲಿ ಒಂದ್ ಟೀಮ್ ಐತ್ರಿ. ಸಿದ್ಲಿಂಗ ಆಸಂಗಿ ಅಂತ್ರಿ ಇವ್ರು. ಏ ಸೈಲೆಂಟ್, ಏ ಸುಮ್ಮರ್ಲೆ, ಬಾಯ್ ಮಾಡ್ಬೇಡ. ಸಿದ್ಲಿಂಗ ಆಸಂಗಿ ಅವ್ರ ಇಟ್ಟು ಗಿಲಾವ್ ಮಾಡ್ಯಾರ ಇಲ್ರಿ. ಇದೊಂದ್ ಗಾಡಿ ಮಾಡ್ಯ, ಅಲ್ಲಿ ಸ್ವಲ್ಪ ಹುಳುಕೋದಾವ್ರಿ. ಈ ಗಾಡಿ ಏಕ ಬಡದ್ ರೇಜೆ ಐತಿ, ಸಫಾಯಿ ಮಾಡ್ಯಾರ. ಇಲ್ಲಿ ಒಂದ್ ಸ್ವಲ್ಪ ಏನಾರ ಮೂಲಿ ಕಟ್ಟೋದಾವ್ರಿ ಏನಾರಿ. ಇನ್ನ ಕೆಲಸ ಈ ಗೋಡ್ಯಾಗ ಏನ ಕೆಲಸ ಭಾಳ ಐತಿ ಅವ್ರ. ಮೂಲಿ ಕಟ್ಕೋಬೇಕೆಲ್ಲ ಇಲ್ಲಿ. ಸಿದ್ಲಿಂಗ ಅವರು ಈ ರೀತಿ ಕೆಲಸಗಳನ್ನ ಮಾಡ್ಯಾರ ಈಗ. ಸರಿ, ಸರಿ, ಸರಿ. ಗಪ್ಪ. ಅಣ್ಣ, ನಿಮ್ಮ ಹೆಸರ? ಸುರೇಶ್. ಓಕೆ. ಸುರೇಶ್ ಅನ್ನೋರು ಒಳಗಿನ ಗೋಡಿ ಮಾಡಿ ಹೊರಗೆ ಬಂದಾರ್ರಿ ಈಗ. ಅಣ್ಣ, ಮೂರು ಕಣೆ ಫೈನಲ್ ಆಗ್ಯಾವ ನಿಮ್ಮ ಒಳಗಿನ? ಮೂರು ಕಣೆ ಫೈನಲ್ ಆಗ್ಯಾವ? ಹಾ, ಆಯ್ತು. ಸುರೇಶ್ ಅವ್ರು ಮಾಡಿರೋ ಗೋಡಿ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಸುರೇಶ್ ಅವರು, ಇವು ಮೂರು ಈ ಗೋಡೆಗಳು ನೋಡ್ರಿ. ಇವು ಮೂರು ಮಾಡಿ, ಇವು ಮೂರು ಕಣೆಗಳನ್ನು ಮುಗಿಸಿ ಇಲ್ಲಿ ಒಂದ್ ಸ್ವಲ್ಪ ಬಾಗಲ್ ಮೂಲಿ ಕಟ್ಟೋದು ಅಟ್ಟ ಐತ್ರಿ ಇನ್ನವ್ರದ. ಅವರು ಹೊರಗೆ ಹೋಗ್ಯಾರ ಈಗ. ಇವಾಗ ಗೋಡಿನ ಹೊರಗಿನ ಸೈಡ್ ಮಾಡ್ಲಕ್ಕ. ಇಲ್ಲೇ ಬರ್ದಾರ. ಅಣ್ಣ, ನಿಮ್ಮ ಹೆಸರೇನ್ರಿ? ಗಾಪ್ರೇಟ್ ಸಪ್ಲೈ ಮಾಡೋರು. ನಿಮ್ಮ ಹೆಸರೇನು? ಇಲ್ಲಿ ಮಾಡ್ತಿರೋ ಗೌಂಡಿ ಹೆಸರೇನು? ಕಿರಣ್ ಸುನ್ಗಾರ. ಕಿರಣ್ ಸುನ್ಗಾರ. ಈ ಗೋಡಿ ಗಿಲಾವ್ ಮಾಡ್ಯಾರ್ರಿ ಅವ್ರು. ಈ ಗೋಡಿ ಗಿಲಾವ್ ಮಾಡ್ಯಾರ. ಸ್ವಲ್ಪ ಫೈನಲ್ ಆಗೈತೆ ಅದೆಲ್ಲ ಗೋಡಿದು. ಫೈನಲ್ ಆಗಿ ಈ ಗೋಡಿಗೆ ಎಂಟ್ರಿ ಆಗ್ಯಾರ ಈಗ ಅವ್ರು. ಇವು ಮೂರ್ ಕಾಣೆ ಅದಾವ್ರಿ. ಇವು ಮೂರ್ ಕಾಣೆ ಮಾಡಿದ ನಂತರ ಮತ್ತೆ ಬೇರೆ ಕಡೆ ಹೋಗೋ ಮಾತೈತ್ರಿ. ಈ ಗೋಡಿಗೆ ರೆಡಿ ಮಾಡ್ಕೊಳತ್ತಾರ್ರಿ ಅವ್ರು. ಮತ್ತು ಇನ್ನೂ ಅದಾರ್ರಿ, ಆಚೆ ಕಡೆ ಹೋಗೋಣ ಗಪ್ರಿ. ಸರಿ ಅಟ್ಟಲ್ಲ. ಅಣ್ಣ, ನಿಮ್ಮ ಹೆಸರು ಯಾರ್ರಿ? ಕಿರಣ್. ಕಿರಣ್. ಎಲ್ಲ ಕಿರಣ್ಗಳು ಅದಾರಲ್ಲಪ್ಪನ. ಯಾವ ಕಿರಣ್? ನಾವು ವೇಟ್ ಅದು ಎಷ್ಟೈತಿ ಆ ಕಿರಣ್? ಹಾ, ಹಾ ರೀ. ಕಿರಣ್ ಅವರು ಇಲ್ಲಿ ಅದಾರ ನೋಡ್ರಿ. ಕಿರಣ್ ಅಣ್ಣ ಈ ಗೋಡಿ ಗಿಲಾವ್ ಮಾಡ್ಕೊಂಡ, ಈ ಗೋಡಿ ಮಾಡ್ಕೊಂಡು ಇದು ಫೈನಲ್ ಮಾಡ್ಯಾರ. ಇದು ಫೈನಲ್ ಮಾಡ್ಯಾರ ಕಿರಣ್ ಅವ್ರು. ಈ ಗೋಡಿ ಮೂರ್ ಗೋಡಿ ಫೈನಲ್ ಆಗ್ಬೇಕು ಅಂದ್ರ ಈ ಬಾಗಲ್ ಮೂಲಿ ಅಟ್ ಕಟ್ರ ಅವ್ರದ್ದು ಫೈನಲ್ ಆತ್ರಿ ಈಗ. ಹಾ, ನಿಮ್ಮ ಹೆಸರಪ್ಪ ಇಲ್ಲಿ ಮಾಡ್ಯಾರ? ಗೌಂಡಿ ಹೆಸರೇನು? ಹನುಮಂತ? ಹಾ? ಹನುಮಂತ ಅತ್ರಿ. ಹನುಮಂತ ಇಲ್ಲ ನೋಡ್ರಿ. ಹನುಮಂತನ ಎಷ್ಟು ಕಿಲೋ ಮಾಡ್ಯಾನ ಅಂದ್ರ ರೀ, ಇದು ಒಂದು ಗೋಡಿ ಮಾಡಿ ಈ ಗಾಡಿ ಮುಗ್ಯಾರ್ರಿ ಅವ್ರ ಹನುಮಂತನವ್ರು. ಮುಗಿಸ ಈ ಗಾಡಿಗೆ ಎಂಟ್ರಿ ಆಗಿ ಒಂದ್ ಸ್ವಲ್ಪ ಮಾಲ್ ಬಡ್ದಾರ್ರಿ ಈಗ. ಇಲ್ಲಿ ಬಡ್ದಾರ ಅವ್ರು. ಇಟ್ ಮಾಲನ್ನ ಬಡ್ದಾರ್ರಿ ಇವರು. ಈ ಮೂರು ಕಾಣೆನ ಮಾಡ್ಬೇಕೀಗ. ಈ ಮೂರು ಕಾಣೆಗೆ ಎಂಟ್ರಿ ಆಗ್ಯಾರ್ರಿ ಅವ್ರೀಗ. ಇನ್ನು ಆಚೆ ಕಡೆ ಹೋಗ್ಕಂಗಪ್ಪ ಎಲ್ಲಿದಾರ್ರಿ? ಹಾ, ಇಲ್ಲಿದಾರ ನೋಡಿ ಅಣ್ಣ ರೀ. ಗಪ್ಪ ಗಪ್ಪನ ಒಂದಿಟ್ಟು. ಅಣ್ಣ, ನಿಮ್ಮ ಹೆಸರು ಹೇಳ್ರಿ ಕಟ್ ನೋಡ್ರಿ. ಅಂದ್ರೆ ನಿಮ್ಮ ಊರವ್ರು ಲೈವ್ ನೋಡ್ತಿರ್ತಾರ. ನೀವು ಎರಡು ಕೆಲಸ ಮಾಡ್ಯಾರ ಅನ್ನೋದು ಮಾಹಿತಿ ಕೊಡತ್ತಾನ ಇದ್ರಾಗ. ನಿಮ್ಮ ಹೆಸರೇನಣ್ಣ? ಯಮನಪ್ಪ ಅನ್ನೋರು ಈ ರೀತಿ ಕೆಲಸ ಮಾಡ್ಯಾರ, ತೋರಿಸ್ತ ನೋಡ್ರಿ ಇಲ್ಲಿ. ಯಮನಪ್ಪನವರು ಇವು ಮೂರು ಕಾಣಿಯನ್ನ ಗಿಲಾವ್ ಮಾಡ್ಕೋತ ಬಂದಾರ ಈಗ ರೀ. ನೀವು ಸ್ವಲ್ಪ ಹಿಂದೆ ಹೋಗ್ಕೊಂಡು. ಇವು ಮೂರು ಕಾಣಿ ಗಿಲಾವ್ ಮಾಡ್ಯಾರ್ರಿ ಯಮನಪ್ಪನವರು. ಆದ್ರ ಈ ಗಾಡಿ ಇನ್ನೂ ಸ್ವಲ್ಪ ತಳಗ ಸಫಾಯಿ ಮಾಡ್ಕೋಬೇಕ್ರಿ ಇಲ್ಲಿ. ಆದ್ರ ಬಾಗಲ್ ಮೂಲಿನ ಕಟ್ಕೋಬೇಕು. ಈ ಕಿಟಕಿ ಮೂಲಿ ಕಟ್ಬೇಕ್ರಿ. ಅಲ್ಲಿ ಕಾಣ್ತಿರೋ ಕಿಟಕಿ ಮೂಲಿ ಕಟ್ಬೇಕ್ರಿ. ಇಷ್ಟ್ ಕೆಲಸ ಮಾಡ್ರ ಇವು ಮೂರು ಕಾಣೆಗಳು ಯಮನಪ್ಪ ಅವರು ಫುಲ್ ಹಾಕವ್ರಿ. ಸಂಗಪ್ಪನವರು, ಸಂಗಪ್ಪನ ನವಲ್ಗಿ ಇವ್ರು ಏನ್ ಮಾಡ್ಯಾರಪ್ಪ ಅಂದ್ರ ಈಗ ಇವು ಮೂರು ಗಾಡಿ ಮುಗಿಸ್ಯಾರ್ರಿ ಅವ್ರಿಗೆ. ಸಂಗಪ್ಪ, ಮೂರು ಗಾಡಿ ಕಂಪ್ಲೀಟ್ ಆಗ್ಯಾವ? ಹಾ ರೀ. ಹಿಂದ್ ಹೋಗ್ಕನ್ಗಪ್ಪ, ಸರಿಯಾಗಿ ಕಾಣಂಗಿಲ್ಲ. ಸಂಗಪ್ಪನ ನವಲ್ಗಿ ಅವರು ಇವು ಮೂರು ಕಾಣೆ ರೀ. ಇಲ್ಲ ಅವ್ರಲ್ಲ, ಇವು ಮೂರು ಕಾಣೆಯನ್ನ ಫೈನಲ್ ಮಾಡಿ ಈ ಗಾಡಿಗೆ ಎಂಟ್ರಿ ಆಗ್ಯಾರ್ರಿ ಅವ್ರು. ಇದನ್ನ ಮಾಡತ್ತಾರ್ರಿ. ಈಗ ಲೆಕ್ಕಲೆ ಯಾರ್ಯಾರು ಮುಂದದಾರ ಅಂದ ಸ್ವಲ್ಪ ನೀವು ನೋಡ್ಕೋಬೋದ್ರ. ಈ ರೀತಿ ಕೆಲಸಗಳ ಬಾಳ ಜೋರ್ ಇಟ್ಟಾರ್ರಿ. ಇಲ್ಲಿ ಗೌಂಡಿಗಳು ಕೆಲಸ ಮಾಡಾಕತ್ತಾರಲ್ಲ ಎಲ್ಲಾರು, 12 ಟೀಮ್ನವ್ರ ಬಾಳ ಕಷ್ಟ ಪಡತ್ತಾರ, ಬಾಳ ಪ್ರಯತ್ನಗಳನ್ನ ಮಾಡತ್ತಾರ ಗೆಲ್ಲಾಕ. ನೋಡ್ಬೇಕ್ರಿ, ಕಾದ್ ನೋಡ್ಬೇಕಿನ್ನ ಯಾರ್ ಮುಂದಾಕಾರ ನೋಡ್ಬೇಕ್ರಿ. ಇವ ಅಣ್ಣಗಳಂದ್ರು ಬಾಳ ಓಡಾಡೆ ಮಾಲ್ ಕೊಡತ್ತಾರ ಕೈಯಾಗ. ನೋಡ್ಬೇಕ್ರಿ. ಹಾ, ಈ ಕಡೆ ನೋಡ್ರಿಪ್ಪ, ನೀವ್ ನೋಡ್ರಿ. ಇವ್ರ ಕ್ಯಾಮ್ರಾ ಕಟ್ಟ ಪೋಸ್ ಕೊಡ್ರಿ. ಹಾ ರೀ. ಪ್ರಕಾಶ್ ಏನ್ ನಾಚ್ಕೊಳತಾನ ಪೋಸ್ ಕೊಡಾಕ. ಇರ್ಲಿ, ಅವ್ರ ಕೆಲಸದ ಬಿಜಿ ಅದಾರ, ಅವ್ರನ್ನ ಕಾಡ್ಸೋದ್ ಬ್ಯಾಡ ಈಗ. ಈ ರೀತಿ ರೇಸ್ಗಳನ್ನ ನಡ್ದಾವ್ರಿ. ನಿಮಗ್ ಇದ್ರಾಗ ಏನೇನ್ ಆಕೈತಿ ಏನೇನೆಲ್ಲ ಮಾಹಿತಿ, ಪೂರ್ತಿ ಮಾಹಿತಿ ಯಾವಾಗ ಸಿಗ್ತೈತಿಪ್ಪ ಅಂದ್ರ ನಿಮಗ ಇವತ್ತ ಟೈಮ್ ಎಷ್ಟ ಟೈಮ್ಗಳು ನೋಡ್ಕೋಬೇಕಪ್ಪ ನಾವು. ನಿಮ್ಗೆ ಹೇಳೋಕ್ಕಿಂತ ಪೈಲೆ ಟೈಮ್ ನೋಡ್ಬೇಕು. ನಾವು ನಿಮ್ಗೆ ಹೇಳಿದ ಟೈಮ್ ನೋಡಕತ್ತೀವಿ, ಅದ ತಪ್ಪಾಗತೈತಿ. 1:35 ಆತ್ರಿ ಈಗ. 1:35, 1:35 ಆಗೈತ್ರಿ. ಈ ಟೈಮ್ ಇಂದ ಇನ್ನ ಲೈವ್ ಮಾಡ್ಬೇಕು ಅನಸ್ತೈತಿ, ನೋಡೋಣ್ರಿ. 37.
4:30ಗೆ ಕರೆಕ್ಟ್ ಹೇಳ್ತಾನ ನೋಡ್ರಿ ಟೈಮ್ ರೀ. ಈಗ ಟೈಮ್ 1:35 ಆಗೈತ್ರಿ. 4:30ಗೆ ಅಂದ್ರ ಕರೆಕ್ಟ್ ಲೈವ್ ಚಾಲೂ ಮಾಡ್ತಾನೆ ಮಾತ್ರಿ. ಕರೆಕ್ಟ್ 4:30ಗೆ ಲೈವ್ ಚಾಲೂ ಆಕತ್ರಿ, ನೋಡ್ಕೋತೀರಿ ಮತ್ತ. ಅವಾಗೂ ನಿಮ್ಗೆ ಗೊತ್ತಾಗತ್ರಿ ಯಾರ್ಯಾರು ಏನೇನ್ ಮಾಡ್ಯಾರ ಏನೇನೆಲ್ಲ. ಈಗ ಹೆಂಗ್ ಮಾಹಿತಿ ಕೊಡ್ತೀನಿ ಇದೇ ರೀತಿನ ಮಾಹಿತಿ ಕೊಡ್ತಾನು. ಈ ಲೈವ್ ಗೆ ಜಾಯಿನ್ ಆಗಿ ಈ ವಿಡಿಯೋನ ಎಲ್ಲ ನೋಡಿದವ್ರಿಗೆ ಧನ್ಯವಾದಗಳು ರೀ. ಲೈವ್ ಅನ್ನ ಕ್ಯಾನ್ಸಲ್ ಮಾಡ್ತೇನ್ರಿ. ಇವತ್ತ 4:30ಗೆ ಲೈವ್ ಅನ್ನ ಮತ್ತ ಜಾಯಿನ್ ಆಗ್ರಿ. ನಾ ಲೈವ್ ಅನ್ನ ಮಾಡಿರ್ತೇನೆ ಯೂಟ್ಯೂಬ್ನಾಗ. ಎಲ್ಲರಿಗೂ ನಮಸ್ಕಾರ. ನಾ ಲೈವ್ ಅನ್ನ ಬಂದ್ ಮಾಡ್ಬೇಕನ್ನೋ ಟೈಮ್ಕ ಮತ್ತ ಜಾಸ್ತಿ ಮಂದಿ ನೋಡ್ಲಾಕ್ ಬರತ್ತಾರ, ಅದಕ್ಕ ಲೈವ್ ಬಂದ್ ಮಾಡಿಲ್ಲ. ಇನ್ನೊಂದ್ ಸ್ವಲ್ಪ ನೋಡ್ತೀರ ಅಂದ್ರ ನೋಡಕ್ರಿ ಕಪ್ರಿ. ಇನ್ನೊಂದ್ ರೌಂಡ್ ಮ್ಯಾಲ ಹೋಗ್ಬಿಡ್ಲೇನ? ನೀವು ಲೈವ್ ಕ್ಯಾನ್ಸಲ್ ಮಾಡ ಅಂದ್ರ ಮಂದಿ ಕಡಿಮೆ ಆಗಿ ನೋಡಾಕತ್ತಾರ ಅಂದ್ರ ಲೈವ್ ಅನ್ನ ಕ್ಯಾನ್ಸಲ್ ಮಾಡ ಅಂದಂಗ. ಇಲ್ಲಿ ನಮ್ಗೆ ಗೊತ್ತಾಗತ್ರ ನೀವು ಎಷ್ಟು ಮಂದಿ ನೋಡತ್ತಾರ ಅನ್ನೋದು. ನೀವು ಹಂಗ ಬಾಳ ಮಂದಿ ಹೆಚ್ಚಿಗೆ ಹೆಚ್ಚಿಗೆ ಮಂದಿ ನೋಡಾಕತ್ರಿ, ನಾ ಹಂಗ ಲೈವ್ ಅನ್ನ ಕಂಟಿನ್ಯೂ ಚಾಲೂ ಇಡೋದಾಕತ್ರಿ. ಎಷ್ಟ ಮತ್ತೇನಿಲ್ರಿ. ಮೆಸೇಜ್ ಅದು ಮಾಡ್ರಲ್ಲ, ಇದನ್ನೆಲ್ಲ ನೋಡಿ ನಿಮಗೆ ಏನ್ ಅನ್ಸಾತತಿ, ನಿಮಗೆ ಅನ್ಸಿದ್ದನ್ನ ಮೆಸೇಜ್ ಮಾಡ್ಬಿಡ್ರಿ. ಇದೇ ವಿಡಿಯೋಕ್ಕೆ ಮೆಸೇಜ್ ಮಾಡ್ರಿ, ನಾವು ನೋಡ್ಕೊತಿರ್ತೇವ್ರಿ. ನೀವು ಏನ ನಿಮಗೆ ಏನ್ ಅನ್ಸಾತತಿ ಇದ್ರ ಬಗ್ಗೆ ಮೆಸೇಜ್ ಮಾಡ್ರಿ. ಇವತ್ತ 4 ಗಂಟೆಗೆ ಮತ್ತೆ ಲೈವ್ ಅನ್ನ ಚಾಲೂ ಮಾಡ್ತಾನ ನೋಡ್ರಿ.